ನೋಡಿ, ಈಗಾಗಲೇ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಕೊಟ್ಟ ತಕ್ಷಣವೇ ಅದನ್ನು ಮಾಡೋಕ್ಕಾಗಲ್ಲ, ನಮ್ಮ ಜವಾಬ್ದಾರಿ ಇದೆ, ತನಿಖೆ ಮಾಡಬೇಕು ಅನ್ನುವಂಥದ್ದು. ಗೃಹ ಸಚಿವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದು ಸರಿಯಾಗಿದೆ, ಒಂದನೇದು. ಎರಡನೇದಾಗಿ ಅವರೇ ಹೇಳಿದ್ದಾರೆ, ಮಾನಸಿಕವಾಗಿ ಅಸ್ವಸ್ಥ ಇರುವಂಥದ್ದು ಮತ್ತು ಹಿಂದೆ ಕೆಲವರು ಇನ್ ಇನ್ನೂ ಕೆಲವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರುವಂಥೆಲ್ಲ ಹಿನ್ನೆಲೆಗಳೆಲ್ಲ ಇದೆ, ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ. ಹೀಗಾಗಿ ರಾಜಕಾರಣದಲ್ಲಿ ಒಮ್ಮೊಮ್ಮೆ ಹೆಸರಿಗೆ ಕಳಂಕ ತರುವಂಥ ಹಲವಾರು ಪ್ರಯತ್ನಗಳು ಮಾಡ್ತಾರೆ. ನನಗೆ ಗೊತ್ತಿದೆ, ಯಾವುದೇ ಸದುದ್ದೇಶ ಇದರಲ್ಲಿ ಇಲ್ಲ. ತನಿಖೆಯಲ್ಲಿ ಸತ್ಯ ಹೊರಗೆ ಬರ್ತದೆ.
ಸರ್, ಚುನಾವಣಾ ಸಂದರ್ಭದಲ್ಲಿ.
ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಕೇಸ್
ಇವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಈ ಥರ ಚಟುವಟಿಕೆಗಳು ಅವಾಗ ಅವಾಗ ನಡೀತಾ ಇರ್ತದೆ. ಅದು ಯಾವಾಗಲೂ ಸತ್ಯಕ್ಕೆ ಜಯ.
Sir H K Patil.
ನೋಡಿ, ಈಗಾಗಲೇ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಕೊಟ್ಟ ತಕ್ಷಣವೇ ಅದನ್ನು ಮಾಡೋಕ್ಕಾಗಲ್ಲ, ನಮ್ಮ ಜವಾಬ್ದಾರಿ ಇದೆ, ತನಿಖೆ ಮಾಡಬೇಕು ಅನ್ನುವಂಥದ್ದು. ಗೃಹ ಸಚಿವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದು ಸರಿಯಾಗಿದೆ, ಒಂದನೇದು. ಎರಡನೇದಾಗಿ ಅವರೇ ಹೇಳಿದ್ದಾರೆ, ಮಾನಸಿಕವಾಗಿ ಅಸ್ವಸ್ಥ ಇರುವಂಥದ್ದು ಮತ್ತು ಹಿಂದೆ ಕೆಲವರು ಇನ್ ಇನ್ನೂ ಕೆಲವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರುವಂಥೆಲ್ಲ ಹಿನ್ನೆಲೆಗಳೆಲ್ಲ ಇದೆ, ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ. ಹೀಗಾಗಿ ರಾಜಕಾರಣದಲ್ಲಿ ಒಮ್ಮೊಮ್ಮೆ ಹೆಸರಿಗೆ ಕಳಂಕ ತರುವಂಥ ಹಲವಾರು ಪ್ರಯತ್ನಗಳು ಮಾಡ್ತಾರೆ. ನನಗೆ ಗೊತ್ತಿದೆ, ಯಾವುದೇ ಸದುದ್ದೇಶ ಇದರಲ್ಲಿ ಇಲ್ಲ. ತನಿಖೆಯಲ್ಲಿ ಸತ್ಯ ಹೊರಗೆ ಬರ್ತದೆ.
ಸರ್, ಚುನಾವಣಾ ಸಂದರ್ಭದಲ್ಲಿ.
ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಕೇಸ್.
ಇವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಈ ಥರ ಚಟುವಟಿಕೆಗಳು ಅವಾಗ ಅವಾಗ ನಡೀತಾ ಇರ್ತದೆ. ಅದು ಯಾವಾಗಲೂ ಸತ್ಯಕ್ಕೆ ಜಯ.
Sir H K Patil.